Nithya jeevanaಕ್ಕೆ ಸ್ವಾಗತ. ನಾನು ಇವತ್ತು ಸಿಂಪಲ್ ಆಗಿ ಬೇಗ ಆಗುವಂಥದ್ದು ಮೆಂತ್ಯ ಸಾರನ್ನು ನಾನು ತೋ ಮಾಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಮೆಂತ್ಯ ಅದು ನಾನು ಗೊಜ್ಜು ಮಾಡ್ತಾ ಇದ್ದೀನಿ. ಆರೋಗ್ಯಕ್ಕೆ ತುಂಬಾ ಒಳ್ಳೇದಿದು, ಮತ್ತೆ ತಂಪುನೂ ಹೌದು, ಟೇಸ್ಟಿಯಾಗೂ ಇರುತ್ತೆ. ನಾನು ಒಂದೂವರೆ ಚಮಚ ಅಷ್ಟು ಮೆಂತ್ಯ ತಗೊಂಡಿದ್ದೀನಿ, ಒಂದು ಇಪ್ಪತ್ತು ಕಾಳಷ್ಟು ಮೆಣಸಿದೆ, ಒಂದು ಚಮಚ ಜೀರಿಗೆ, ಒಂದು ಚಮಚ ಉದ್ದಿನಬೇಳೆ ತಗೊಂಡಿದ್ದೀನಿ. ಇಲ್ಲಿ ನಾಲ್ಕು ಐದು ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಎರಡು ಚಮಚ ಚಿಕ್ಕ ಚಮಚದಲ್ಲಿ ಧನಿಯಾ ತಗೊಂಡಿದ್ದೀನಿ. ನಾನು ಇವಾಗ ಇದಕ್ಕೆ ಒಂದೇ ಒಂದು ಚಮಚ ಎಣ್ಣೆ ಹಾಕ್ಬಿಟ್ಟು ಒಂದು ಸ್ವಲ್ಪನೇ ಹಾಕೊಳ್ತೀನಿ ಎಣ್ಣೆ. ಮೊದಲಿಗೆ ನಾವು ಮೆಂತ್ಯನ ಹಾಕೊಳ್ಳೋಣ. ಆಯಿಲಲ್ಲಿ ರೋಸ್ಟ್ ಆದ್ರೆ ಚೆನ್ನಾಗಿರ್ತವೆ ಇವು. ಅದಕ್ಕೆ ಈ ಉದ್ದಿನ ಬೇಳೆನೂ ಹಾಕೊಳ್ಳೋಣ. ಅದ್ರ ಸಮ ಇದೆರಡೂ ರೋಸ್ಟ್ ಆಗ್ಬೇಕಲ್ಲ, ಉದ್ದಿನ ಬೇಳೆ ಮೆಂತ್ಯ. ಕಡಿಮೆ ಸಿಮ್ಮಲ್ಲೇ ಹುರ್ಕೋಬೇಕು ಇದನ್ನ, ಸೀದೋಗ್ಬಿಡತ್ತೆ. ಇವಾಗ ಜೀರಿಗೆ ಮತ್ತೆ ಮೆಣಸು ಹಾಕ್ತೀನಿ. ಇವಾಗ ಧನಿಯಾ ಹಾಕೊಳ್ಳೋಣ, ಮೆಣಸಿನ್ಕಾಯಿ. ಇಲ್ಲಿ ನಾನು ಹಸಿ ಕರಿಬೇವನ್ನ ಒಂದು ನಾಲ್ಕರಿಂದ ಐದು ಕಡ್ಡಿನ ಊರಿ ಹಾಕೊಳ್ತಾ ಇದ್ದೀನಿ. ಎಲ್ಲ ಹುರ್ಕೊಂಡ್ರೆ ಇದು ಮೂರರಿಂದ ನಾಲ್ಕು ದಿವಸ ಇಟ್ರು ಏನಾಗಲ್ಲ, ಫ್ರಿಜ್ ಏನು ಬೇಕಾಗಿಲ್ಲ. ಹಂಗೆ ಎರಡರಿಂದ ಮೂರರಿಂದ ನಾಲ್ಕು ದಿವಸ ಇಟ್ಕೋಬೋದು ಈ ಗೊಜ್ಜನ್ನ. ತುಂಬಾ ಒಳ್ಳೇದಿದು, ಯಾರು ಬೇಕಾದ್ರೂ ಊಟ ಮಾಡ್ಬೋದು. ಒಣ ಕೊಬ್ಬರಿನ ಹಾಕೋಬೋದು. ನಾನು ಹಸಿ ಕೊಬ್ಬರಿನೇ ಒಂದ್ ಎರಡು ಚಮಚನ ಹಾಕೊಂಡು ಇದ್ರಲ್ಲೇ ಫ್ರೈ ಮಾಡ್ಕೊಳ್ತೀನಿ. ಇದನ್ನೆಲ್ಲ ಒಟ್ಟಿಗೆನೆ ನಾನು ಮಿಕ್ಸಿಗೆ ರುಬ್ಕೊಳ್ತೀನಿ.
ನೋಡಿ, ಇಷ್ಟೇ ಸಾಕು. ಇವಾಗ ಆಫ್ ಮಾಡ್ಕೊಬಿಡೋಣ, ಆ ಬಿಸಿನಲ್ಲೇ ಸಾಕು. ಎಲ್ಲ ಹುರಿದಿರೋದಲ್ಲ ಇದು, ಹಂಗಾಗಿ ಮೂರರಿಂದ ನಾಲ್ಕು ದಿವಸ ಇಟ್ಕೋಬೋದು. ಚಪಾತಿ, ಮುದ್ದೆ ಮತ್ತೆ ಬಿಸಿ ಅನ್ನಕ್ಕೆ ಒಂಚೂರು ತುಪ್ಪ ಹಾಕೊಂಡು ಊಟ ಮಾಡಿದ್ರೆ ಚೆನ್ನಾಗಿರುತ್ತೆ. ಬಾಣಂತಿದಿರು ಸಹ ಊಟ ಮಾಡ್ಬೋದು ಇದನ್ನ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ನಾನು ಮಿಕ್ಸಿಗೆ ಹಾಕೊಳ್ತೀನಿ.
ಇದೀನಿ. ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ಇದಕ್ಕೆ. ಒಂಚೂರು ಎಣ್ಣೆ ಸ್ವಲ್ಪ ಕಣ್ಣಂಗೆ ಹಾಕಬೇಕು. ಇಲ್ಲ ಜೀರಿಗೆ ಒಂದು ಚಮಚ ಅಷ್ಟು ಜೀರಿಗೆ ಮತ್ತು ಸಾಸಿವೆ, ಒಂದು ಗೆಂಡಷ್ಟು ಬೆಳ್ಳುಳ್ಳಿನ ಬಿಡಿಸಿ ಚೆಚ್ಕೊಂಡಿದ್ದೀನಿ ನಾನು ಹಾಕ್ತಾ ಇದ್ದೀನಿ ಇವಾಗ. ಒಂದು ತುಂಡು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಎರಡರಿಂದ ಮೂರು ಈರುಳ್ಳಿ ಹಾಕಿದ್ದೀನಿ. ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣ. ಒಂದು ಸ್ವಲ್ಪ ಹಿಂಗೆ ಹಾಕ್ತೀನಿ ನಾನು. ಯಾವಾಗೂ ಏನಾದರೂ ಈರುಳ್ಳಿ ಆ ಥರ ಹಾಕಿದ್ಮೇಲೆ ಹಾಕ್ತೀನಿ, ತಳದಲ್ಲೇ ಹಾಕ್ಬಿಟ್ರೆ ಹಿಂಗು ಸೀದೋಗ್ಬಿಡುತ್ತೆ. ರುಬ್ಕೊಂಡಿದ್ದೀನಿ ನಾನು, ನೈಸ್ ಆಗಿದೆ. ಇವಾಗ ಮಸಾಲೆ ಹಾಕ್ತೀನಿ. ಗಟ್ಟಿಗೆ ರುಬ್ಬಿದ್ದೀನಿ ನಾನು, ನೀರು ಎರಡು ತೊಳೆದು ಹಾಕೊಳ್ಳೋಣ. ಅಂತ ಹೇಳ್ತಾನೆ ಹಂಗಾಡ್ತಿದ್ಯಾ ನೋಡಿ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಯಿತು, ಸಾಕು. ಇವಾಗ ನಾನು ನೀರು ಹಾಕೊಳ್ತೀನಿ. ಹುಣಸೆಹಣ್ಣು ರಸ ಒಂದು ಸ್ವಲ್ಪ, ಒಂದು ಗೋಲಿ ಅಷ್ಟು ತುಪ್ಪ ಇದ್ರೆ ಸಾಕು. ಹುಣಸೆಹಣ್ಣು ರಸ ಹಾಕೊಳ್ತಾ ಇದ್ದೀನಿ. ಇದು ಒಂದು ಸ್ವಲ್ಪ ಬೆಲ್ಲ ಹಾಕ್ತಾ ಇದ್ದೀನಿ. ತೆಳ್ಳಗೆ ಬೇಕಾದ್ರೂ ಮಾಡ್ಕೋಬೋದು, ಗಟ್ಟಿಗೆ ಬೇಕಾದ್ರೂ ಮಾಡ್ಕೋಬೋದು. ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ. ಎಷ್ಟು ಚೆನ್ನಾಗಿ ಹುಳಿ, ಉಪ್ಪು, ಖಾರ ಎಲ್ಲ ತುಂಬಾ ಚೆನ್ನಾಗಿ ಸಿಹಿ ಸಿಹಿ ಹೊಡೆದು ಚೆನ್ನಾಗಿರತ್ತೆ. ನೋಡಿ, ನಾನು ಮೆಂತ್ಯ ಸಾರನ್ನ ನಾನು ದೋಸೆಗೆ ಬಳಸ್ಕೊಂಡಿದ್ದೀನಿ. ಮುದ್ದೆ, ಅನ್ನ ಏನಾದರೂ ಊಟ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ನೀವು ಒಂದೊಂದ್ಸತಿ ಮಾಡಿ ಸ್ನೇಹಿತರೆ ಇದನ್ನು. ಮತ್ತು ತರಕಾರಿ ಇಲ್ಲ, ಏನು ಸಾಂಬಾರು ಮಾಡೋದು ಏನು ಅಂತ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಇದು ರುಚಿಕರವಾಗೂ ಇರುತ್ತೆ, ಮನೆಯಲ್ಲಿರುವಂಥ ಸಾಮಗ್ರಿಗಳಲ್ಲೇ ಮಾಡ್ಕೋಬೋದು, ಟೇಸ್ಟಿಯಾಗೂ ಇರುತ್ತೆ, ಬೇಗ ಆಗುತ್ತೆ. ಹಂಗಾಗಿ ಇದನ್ನು ಮಾಡ್ಕೋಬೋದು ಯಾರು ಬೇಕಾದ್ರೂ. ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.